ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಎಲ್ಲ ಒಂದು ವಿದ್ಯಾರ್ಥಿಗೆ ಬ್ಯಾಡ್ ನ್ಯೂಸ್ ಆಗಿರತ್ತೆ. ಸರ್ಕಾರದಿಂದ ಹೊಸ ನಿರ್ಧಾರ ಮಾಡಿದ್ದಾರೆ. ಅದೇನಂದ್ರೆ ಜೂನ್ ತಿಂಗಳಿನಲ್ಲಿ ಶಾಲಾ ಕಾಲೇಜುಗಳು ಪ್ರಾರಂಭ ಆಗ್ತಾ ಇತ್ತು. ಅದ್ರ ಬದಲಿಗೆ ಈಗ ಇದೇ ತಿಂಗಳಿನಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳಿನಿಂದ ನಿಮಗೆ ಎಲ್ಲ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡ್ತಿದ್ದಾರೆ. ಇದು ಯಾಕೆ ಹೇಗೆ ಮಾಡ್ತಿದ್ದಾರೆ, ಕಾರಣವೇನು, ಇದರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಈ ಒಂದು ವಿಡಿಯೋದಲ್ಲಿ ಏನೇನು ತಿಳಿಸ್ಕೊಟ್ಟಿದ್ದಾರೆ ಶಿಕ್ಷಣ ಇಲಾಖೆ ಸಚಿವರು ಪ್ರತಿಯೊಂದು ಮಾಹಿತಿ ಇರತ್ತೆ. ಅದೇ ರೀತಿಯಾಗಿ ಈ ಒಂದು ತಿಂಗಳಿನಲ್ಲಿ ಯಾವ ಒಂದು ದಿನಾಂಕದಿಂದ ಸ್ಟಾರ್ಟ್ ಆಗತ್ತೆ, ಕೆಲವು ಜನ ವಿದ್ಯಾರ್ಥಿಗಳು ಆಯಿ ಮನೆಗೋ ಅಥವಾ ಮಾಮನ ಮನೆಗೋ ಅಥವಾ ಅತ್ತೆ ಮನೆಗೋ ಊರು ಬಿಟ್ಟು ದೇವಸ್ಥಾನ ಅಥವಾ ಪ್ರವಾಸಕ್ಕೋ ಹೋಗಿರ್ತಾರ, ಅಥವಾ ವಿದ್ಯಾರ್ಥಿ ಎಲ್ಲ ಒಂದು ಹೋಗಿರ್ತಾರ, ಅಂಥವ್ರಿಗೆ ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ನ್ಯೂಸ್ ಆಗಿರತ್ತೆ. ಯಾವ ಒಂದು ರಾಜ್ಯ, ಯಾವ ಒಂದು ಜಿಲ್ಲೆ, ಎಲ್ಲಿ ಏನು ಅಂತ ಒಂದೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನ್ಸನ್ಕೊಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಅದೇ ರೀತಿಯಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಎಲ್ಲ ಒಂದು ನ್ಯೂಸ್ ಬರತ್ತೆ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಜೂನ್ ಬದಲು ಏಪ್ರಿಲ್ ನಲ್ಲೇ ಎಲ್ಲ ಒಂದು ಶಾಲಾ ಕಾಲೇಜುಗಳು ಆರಂಭ ಅಂತೇಳಿ ಎಲ್ಲ ಕೊಟ್ಟಿದ್ದಾರೆ. ಅದ್ರ ಬಳಿಕ ರಾಜ್ಯ ಸರ್ಕಾರದಿಂದ ಹೊಸ ನಿರ್ಧಾರ ಆಗಿರತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಬಹುದು. ಈಗ ತಾನೇ ಎಲ್ಲ ಒಂದು ಎಕ್ಸಾಮ್ ಮುಗಿದಿದ್ದಾವೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾರಲ್ಲ ಎಫ್ ಒ ಅಂತಿರ್ಬೋದು ಅವರು. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತ ಶಿಕ್ಷಣ ಸಚಿವರು ಹೇಳಿದ್ದೇನು ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಯಾವಾಗ ಅಂದ್ರೆ ಬರುವ ಸೋಮವಾರ, ಅಂದ್ರೆ ನಿಮಗೆ ಬರುವಂತ ಸೋಮವಾರ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿನಿಂದ ಅರ್ಜಿಗಳು ಸರಿ ಈ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಆಗತ್ತೆ. ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿನಿಂದ ಎಲ್ಲ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡ್ತಿದ್ದಾರೆ. ಇದೊಂದು ಎಲ್ಲ ಒಂದು ವಿದ್ಯಾರ್ಥಿಗೆ ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ನ್ಯೂಸ್. ಯಾವ ಒಂದು ರಾಜ್ಯ ಅಂತ ತುಂಬಾ ಜನ ವಿದ್ಯಾರ್ಥಿ ಕೇಳಿಲ್ಲ. ನೋಡಿ, ರಾಜ್ಯ ತಿಳ್ಕೊಬೇಕಾಗತ್ತೆ, ಹಾಗೆ ಇದ್ರೆ ನಡೆಯೋದಿಲ್ಲ, ರಾಜ್ಯ ತಿಳ್ಕೊಬೇಕು. ಇದು ಎಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬೆಳವಣಿಗೆ ಅಲ್ಲ, ಇದು ನಮ್ಮ ಒಂದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತಲ್ಲ, ಬದಲಿಗೆ ಗೋವಾ ಸರ್ಕಾರದಿಂದ ಇದು ಜಾರಿಗೆ ತರಲಾಗಿದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಹೇಳ್ತಿದ್ದಾರೆ, ಇನ್ಸ್ಟಾದಲ್ಲಿ ನೋಡಿದ್ದೇನೆ, ಅದೊಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು, ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬಿಟ್ಟು ಸ್ವಲ್ಪ ನೋಡ್ಕೊಳ್ಳಿ, ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಿ, ಆಮೇಲೆ ಹೋಗಿ. ಇದು ಗೋವಾ ಸರ್ಕಾರದಿಂದ ಈ ರೀತಿಯಾಗಿ ಹೊಸ ನಿರ್ಧಾರನ ಜಾರಿ ಮಾಡಿದ್ದಾರೆ. ಬರೀ ಅವರಿಗೆ ಒಂದು ತಿಂಗಳು ಕೂಡ ಟೈಮ್ ಕೊಟ್ಟಿಲ್ಲ, ಬರೀ ಒಂದು ಹದಿನೈದು ದಿನ ಮಾತ್ರ ರಜೆ ಕೊಟ್ಟಿದ್ದಾರೆ ಬೇಸಿಗೆ ರಜೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬರೀ ಎರಡು ತಿಂಗಳಿಂದ ಮೂರು ತಿಂಗಳ ತನಕ ನಿಮ್ಗೆ ರಜೆ ಸಿಗತ್ತೆ. ಆ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಇದೇ ವರ್ಷದಲ್ಲಿ ಕೂಡ ರಜೆ ಇರತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ ವಿದ್ಯಾರ್ಥಿಗಳು, ಅಂದ್ರೆ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿ ಯಾರು ಕೂಡ ಟೆನ್ಷನ್ ತಗೋಬೇಡಿ. ಒಂದನೇ ತರಗತಿಯಿಂದ ಡಬಲ್ ಡಿಗ್ರಿ ಪಾಸ್ ಆದ ಡಬಲ್ ಡಿಗ್ರಿ ಓದ್ತಾ ಇದ್ದಾರಲ್ಲ, ಅವ್ರು ಯಾರು ಕೂಡ ಟೆನ್ಷನ್ ತಗೋಬೇಡಿ. ನೋಡಿ, ಇದು ಗೋವಾ ಸರ್ಕಾರದಲ್ಲಿ ಘೋಷಣೆ ಕೊಟ್ಟಿದ್ದಾರೆ. ಏಪ್ರಿಲ್ನಿಂದಾನೇ ಎಲ್ಲ ಒಂದು ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡ್ತಿದ್ದಾರೆ. ಇದು ಬಂದಂತ ಹೊಸ ರೂಲ್ಸ್. ತುಂಬಾ ಜನ ನಮ್ಮ ಕರ್ನಾಟಕ ರಾಜ್ಯ ಅನ್ಕೊಂಡಿದ್ದೀರಾ, ಯೂಟ್ಯೂಬ್ದಲ್ಲಿ ವಿಡಿಯೋ ನೋಡಿದೆ, ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ತಪ್ಪು ಮಾಹಿತಿ ಹೇಳ್ತಿದ್ದಾರೆ ಅಂತೇಳಿ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಆರನೇ ತರಗತಿಯಿಂದ ಹದಿನೈದನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಾರಂಭ ಮಾಡ್ತಿದ್ದಾರೆ. ಇದೊಂದು ಅರ್ಥ ಮಾಡ್ಕೋಬೇಕು. ಗೋವಾ ರಾಜ್ಯದಲ್ಲಿ ಇದರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇನ್ಸ್ಟಾದಲ್ಲಿ ಒಂದು ಪಿ ಡಿ ಎಫ್ ಫಾರ್ಮನ್ನು ಕೊಟ್ಟಿದ್ದೇನೆ, ಅಲ್ಲಿ ನೋಟಿಸ್ ಇರತ್ತೆ, ಆ ಒಂದು ನೋಟಿಸನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ನೋಡಿ, ಇದೇ ರೀತಿಯಾಗಿ ನಿಮಗೆ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇರೋದಿಲ್ಲ ಇದು. ಕರ್ನಾಟಕ ರಾಜ್ಯದಲ್ಲಿ ಜೂನ್ ತಿಂಗಳಲ್ಲಿ ಪ್ರಾರಂಭ ಆಗತ್ತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ನಾವು ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಬತ್ತಂದ್ರೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಬೇಕಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರ್ತೇನೆ. ಮೊಟ್ಟ ಮೊದಲ ಬಾರಿಗೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.